ಉಮರ್ ಶರೀಫ್ ಅವರು ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಉಮರ್ ಶರೀಫ್ ಅವರೇ, ಹೇಗೆ ನೋಡ್ತೀರಿ ಹೇಳಿಕೆಯನ್ನು? ಇಡೀ ಹೇಳಿಕೆ ಕೇಳಿಸ್ಕೊಂಡ್ರಿ?
ನೋಡಿ, Ananth Kumar Hegde ಇಡೀ ಹಿಂದೂಗಳ ರೆಪ್ರೆಸೆಂಟೇಟಿವ್ ಅಂತೂ ಇಲ್ಲ, ಎಲ್ಲರ ಪ್ರತಿನಿಧಿ ಇಲ್ಲ. ಮತ್ತೆ ಇವರಂತವರಿಂದಾನೇ ಬಿಜೆಪಿಗೆ ಕೆಟ್ಟ ಹೆಸರು ಬರ್ತಿದ್ದಾರೆ. ಯಾಕಂತಂದ್ರೆ ಮೋದಿ ಅವರು ಏನು ಹೇಳಿದ್ದಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ದಾರೆ.
ಹೌದು.
ಸೊ ಅದರ ಪ್ರಕಾರನೇ ಆ ಲೈನ್ ನಲ್ಲಿ ಇವ್ರು ಮಾತಾಡ್ಬೇಕಾಗಿರತ್ತೆ. ಬಟ್ ಏನಾಗಿದೆ, ಈ ಕೆಲವರು ಬಿಜೆಪಿನಲ್ಲಿ ಇರೋರು ಅವರು ಒಂದ್ ರೀತಿನಲ್ಲಿ ಒಂದು ಪೋಲರೈಸೇಷನ್ಗೆ ಅವ್ರು ಕೆಲಸ ಮಾಡ್ತಾ ಇದಾರೆ. ಸೊ ಆದ್ರಿಂದನೇ ಹಿಂದೂ ಸಮಾಜನ್ನೇ ಅವ್ರನ್ನ ಸೋಲ್ಸಿದೆ. ಇವಾಗ ಸಿದ್ದರಾಮಯ್ಯನ ಆಯ್ಕೆ ಮಾಡಿರೋದು ಬರೀ ಮುಸಲ್ಮಾನರನ್ನ, ಎಲ್ಲರೂ ಸೇರ್ಕೊಂಡು ವೋಟ್ ಮಾಡಿದೆ.
ಆದರೆ Ananth Kumar Hegde ಅವರು ದಕ್ಷಿಣ ಭಾರತದಲ್ಲೇ ಅತಿ ದೊಡ್ಡ ಲೀಡ್ನಲ್ಲಿ ಗೆದ್ರು.
ಬರೀ ಮುಸಲ್ಮಾನರು ವೋಟ್ ಮಾಡಿರೋದು ಅವ್ರು ಬಂದಿಲ್ಲ.
If I am not wrong, 4,79,000 lead ದಕ್ಷಿಣ ಭಾರತದಲ್ಲಿ ಹೈಯೆಸ್ಟ್ ಲೀಡು ಅಂತಾರೆ. ಅವ್ರು ಗೆಲ್ತಿದ್ದಾರೆ.
ಕರೆಕ್ಟು, ಅದೇ ಅವ್ರು ಗೆಲ್ತಾರೆ. ನೋಡಿ, ಇಲ್ಲಿ ಹೈದರಾಬಾದ್ ನಲ್ಲಿ ಇಬ್ರು ಬ್ರದರ್ಸ್ ಇದ್ದಾರೆ, ಅಸದುದ್ದೀನ್ ಓವೈಸಿ ಮತ್ತೆ ಅಕ್ಬರುದ್ದೀನ್ ಅಂತ. ಅವರು ಮಾತಾಡೋದ್ರಿಂದ ಅವರು ಜಾಗದಲ್ಲಿ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಅವ್ರು ಗೆಲ್ತಾರೆ. ಆದ್ರೆ ಇಡೀ ಭಾರತದಲ್ಲಿ ಪೋಲರೈಸೇಷನ್ ಆಗುತ್ತೆ. ಸೊ ಅವ್ರಿಗೆ ಅದು ಅನುಕೂಲ ಆಗ್ಬೋದು.
ಓಕೆ,
ನೋಡಿ, ಇವಾಗ ಭಯೋತ್ಪಾದನೆ ಬಗ್ಗೆ ಅವ್ರು ಮಾತಾಡಿದ್ದಾರೆ.
ಹಾಂ,
ಗಾಂಧೀಜಿ ಅವರನ್ನ ಕೊಂದಾಕಿರೋದು ಯಾವ ಭಯೋತ್ಪಾದಕ? ಇಂದಿರಾ ಗಾಂಧಿಯನ್ನ ಕೊಂದಾಕಿರೋ ಯಾವ ಭಯೋತ್ಪಾದಕ? ಮತ್ತೆ ರಾಜೀವ್ ಗಾಂಧಿಯನ್ನ ಕೊಂದಾಕಿರೋದು ಯಾರು? ಎಲ್ಲ ಮಾತಾಡಿ, ಎಲ್ಲರೂ ಮಾತಾಡೋದು ಗೊತ್ತಾಗುತ್ತೆ. ಎಲ್ಲಾ ಕಮ್ಯುನಿಟಿನೂ ಕೂಡ ಭಯೋತ್ಪಾದಕರು ಇದ್ದಾರೆ ಅಂತ. ಮುಸ್ಲಿಂ ಸಮಾಜದಲ್ಲಿ ಕೂಡ ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ಕೊಳ್ಳಲ್ಲ. ಅದನ್ನ ತಿದ್ದುಪಡಿ ಮಾಡೋದು ನಮ್ ಕೆಲಸ, ನಮ್ ಕರ್ತವ್ಯ. ಮಾಡ್ತಾ ಇದೀವಿ, ಮಾಡ್ತಾನೆ ಇರ್ಬೇಕು. ನಾವು ಸಮರ್ಥನೆ ಮಾಡಕ್ಕಾಗೋಲ್ಲ. ತಪ್ಪು ಮಾಡೋರನ್ನ ನಾವು ಬಂದು ಬೆಂಬಲಿಸಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದು ಎಕ್ಸಾಜರೇಷನ್ ಬೇಡ ಅಂತ ಹೇಳ್ಕೊಳ್ತೀನಿ. ಯಾಕೆ ಸುಮ್ನೆ ಅನ್ವಾಂಟೆಡ್ ಎಕ್ಸಾಜರೇಷನ್?
ಇನ್ನು ಎಕ್ಸಾಜರೇಷನ್ ಅಲ್ರಿ.
ಇವಾಗ ನೋಡಿ, ಒಂದ್ ಕಾಲದಲ್ಲಿ
ಈಗ ನಾಳೆ ಹೋಗಿ Ananth Kumar Hegde ಅವ್ರು ಕೇಳ್ರಿ, ಬನ್ನಿ ಬರ್ರಿ ನನ್ನ ಜೊತೆಗೆ ಆ ದೇವಸ್ಥಾನಗಳನ್ನು ತೋರಿಸ್ತೀನಿ ಅಂತಾರೆ. ಏನು ಎಕ್ಸಾಜರೇಷನ್ನು?
ತೋರಿಸ್ರಿ. ನೋಡಿ, ತಿರುಪತಿ ಒಂದು ಕಾಲದಲ್ಲಿ ಹಿಂದೂ ಸಮಾಜದ ಒಂದು ದೇವಾಲಯಕ್ಕೆ ಮುಂಚೆ ಅದು ಏನಾಗಿತ್ತು ಅಂತ ಪ್ರಶ್ನೆ ಮಾಡಿ.
ಏನಾಗಿತ್ತು?
ಮಂಜುನಾಥ ದೇವಸ್ಥಾನ ಏನಾಗಿತ್ತು?
ಏನಾಗಿತ್ತು?
ಅದು ಒಂದು ಕಾಲದ ನೋಡಿ, ಆಲ್ರೆಡಿ ಜೈನ ಇನ್ಸ್ಟಿಟ್ಯೂಷನ್ಸ್, ಜೈನ ಟೆಂಪಲ್ಸ್ ಮತ್ತೆ ಬುದ್ಧ ವಿಹಾರಗಳನ್ನು ಎಷ್ಟೋ ಕೆಡವಿ ಹಿಂದೂ ಸಮಾಜದ ಒಂದು ದೇವಾಲಯಗಳು ಎಷ್ಟೋ ನಿರ್ಮಾಣ ಆಗಿದೆ. ಇಲ್ಲ ಅಂತ ಹೇಳಕ್ಕಾಗೋದಿಲ್ಲ, ಎಷ್ಟೋ ಕಾಲದಲ್ಲಿ.
ಉಮರ್ ಶರೀಫ್, ಈಗ ಫ್ಲಾಶ್ ಪಾಯಿಂಟಿಗೆ ಬಂದು ನಿಂತಿರೋದು ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳು. ಹಿಂದೂ ಮತ್ತು ಜೈನ ಸಮುದಾಯಗಳು ಇದೇ ಫ್ಲಾಶ್ ಪಾಯಿಂಟಿಗೆ ಬಂದು ನಿಂತ್ಕೊಂಡಾಗ ಆ ಚರ್ಚೆ ಆಗುತ್ತೆ.
ಯಾಕಂದ್ರೆ ಇವಾಗ ಅದೇ ವರ್ಕ್ ಆಗತ್ತಲ್ಲ.
ಹಿಂದೂ ಮತ್ತು ಬೌದ್ಧ ಸಮುದಾಯಗಳು ಈ ಫ್ಲಾಶ್ ಪಾಯಿಂಟಿಗೆ ಬಂದು ನಿಂತ್ಕೊಂಡಾಗ ಅದು ಚರ್ಚೆ ಆಗುತ್ತೆ.
ಚರ್ಚೆ ಮಾಡ್ಲಿ, ಬೇಡ ಅಂತ ಹೇಳಿಲ್ಲ ನಾನು.
ಅಲ್ಲಲ್ಲ, ನಾನು ಹೇಳೋದು ಅಂದರೆ ಎರಡು ತಪ್ಪುಗಳು ಸೇರಿದರೆ ಒಂದು ಸರಿ ಆಗೋದಿಲ್ಲ.
ನೋಡಿ, ಬುದ್ಧಿಸ್ಟ್
ಅನಂತಕುಮಾರ್ ಹೆಗಡೆ ಅವರ ಹತ್ರ ನೀವು ನಾಳೆ ಹೋಗಿ ಕೇಳಿ, ಅವರು ಕೆಲವು ಪಟ್ಟಣಗಳು, ಕೆಲವು ಒಂದು ನಿಮಿಷ, ಕೆಲವು ಮಸೀದಿಗಳನ್ನು ಹೇಳ್ತಾರಪ್ಪ, ಭಟ್ಕಳದ ಚಿನ್ನದ ಪಳ್ಳಿಯ ಮಸೀದಿ ಅಂತಾರೆ.
ಇಲ್ಲ ಸರಿ ಅಂತ ನಾವು ಸಮರ್ಥನೆ ಮಾಡ್ತಿಲ್ಲ, ತಪ್ಪಾಗಿದೆ ಅಂತ ನಾವು ಹೇಳ್ಕೊಡ್ತಿದೀವಲ್ಲ, ನಾವೇನ ಇದೆಲ್ಲ ಸರಿಯಾಗಿದೆ ಅಂತಿಲ್ಲ. ಆ ಕಾಲದಲ್ಲಿ ರಾಜ ಮಹಾರಾಜರು ಆಡಳಿತ ಮಾಡೋ ಕಾಲದಲ್ಲಿ ಅದೇ ಅವರ ಕಾನೂನು, ಅವರ ಕಾನೂನು, ಅವರ ನೆಲದ ಕಾನೂನು ಹಾಗೆ ಇತ್ತು. ಇವತ್ತು ಸಂವಿಧಾನ ಇದೆ, ಮತ್ತೆ ನಿಮ್ಗೆ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಇದೆ. ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಅಡಿಯಲ್ಲಿ ಯಾವ ಯಾವ ಅಂದ್ರೆ ದೇವಾಲಯಗಳಾಗ್ಲಿ, ಇಲ್ಲ ಮಸೀದಿ ಆಗ್ಲಿ, ಇಲ್ಲ ಚರ್ಚ್ ಆಗ್ಲಿ, 1947 ನಲ್ಲಿ ಏನು ಅದರ ಸ್ಟೇಟಸ್ ಇತ್ತು ಅದನ್ನ ಮೇಂಟೈನ್ ಮಾಡಿ ಅಂತ ಹೇಳಿದೆ. ಲಾ ಅಬೈಡಿಂಗ್ ಪರ್ಸನ್ ಆಗಿರ್ಬೇಕು, ನಾವು ಕಾನೂನನ್ನು ಪಾಲಿಸಬೇಕಾಗಿರುತ್ತೆ.
ಅಬ್ದುಲ್ ರಜಾಕ್, ಸಾರಿ ಉಮರ್ ಶರೀಫ್, ನಂಗೆ ಅಬ್ದುಲ್ ರಜಾಕ್ ಅಂತಾರೆ.
ಕಾನೂನನ್ನ ಮೀರಿ ನಾವು ಮಾತಾಡಿದ್ರೆ ತಪ್ಪಾಗತ್ತೆ. ಇವಾಗ
ಉಮರ್ ಶರೀಫ್, ಒಂದೇನು ಗೊತ್ತಾ, ಅಲ್ಲ ಒಂದು ನಾನು ಇದನ್ನು ಯೋಚನೆ ಮಾಡಿದಾಗ ಒಂದೇ ನಿಮಿಷ, ನಾನು ಇದನ್ನು ಯೋಚನೆ ಮಾಡಿದಾಗ ನನಗೆ ಅನ್ಸೋದೇನೆಂದರೆ, ಕಾನೂನಿನ ಸಹಾರ ಅಂತ ತಗೊಳ್ಳೋದು ಬೇಡ.
ಫೈನಲ್
ಕಾನೂನಿನ ಸಹಾರ ತಗೊಂಡು ಈ ಕಾನೂನಿದೆ, ಈ ಕಾನೂನು, ಯಾಕಂದರೆ ಕಾಂಗ್ರೆಸ್ನವ್ರಿಗೆ ಮೆಜಾರಿಟಿ ಇದ್ದಾಗ ಕಾನೂನು ತಂದಿದ್ದಾರೆ ರೀ, BJPಯವ್ರಿಗೆ ಮೆಜಾರಿಟಿ ಇದ್ದಾಗ ಕಿತ್ತಾಕ್ಬೋದು ಆ ಕಾನೂನನ್ನು.
ಕಾನೂನು
ನಿಮಗೆ ಸಹ ಒಂದೇ ನಿಮಿಷ, ಇಲ್ಲಿ ಕೇಳಿ, ಇಲ್ಲಿ ಕೇಳಿಸ್ಕೊಳ್ಳಿ.
ಮಾಡಕ್ಕೆ ಹೇಳಿ, ಬೇಡ ಅಂತ ಹೇಳ್ತಿಲ್ಲಲ್ಲ. ಮಾಡಿದ್ಮೇಲೆ ಆಮೇಲೆ ಮಾತಾಡೋಣ, ಇವಾಗ ಮಾತಾಡ್ಬೇಡಿ. ಅದ್ ಮಾಡಕ್ಕೆ ಅವ್ರ ಬೆಂಬಲ ತರಲಿ, 2/3 majority ತೋರಿಸ್ಲಿ, Lok Sabha ರಾಜ್ಯಸಭೆಯಲ್ಲಿ ಮೆಜಾರಿಟಿ ತೋರಿಸ್ಲಿ, ಆಮೇಲೆ ನಾವು ನೋಡಿ ಮಾತಾಡೋಣ, ಅದ್ರ ತಕ್ಕಂತೆ ಮಾತಾಡೋಣ.
Umar Sharif, Umar Sharif, Umar Sharif, Umar Sharif, please please listen to me. Umar Sharif, Umar Sharif,
ಕಾನೂನು ಇವತ್ತು ಕಾನೂನು ಏನಿದೆ ಅದ್ರ ಬಗ್ಗೆ ಮಾತಾಡೋಣ.
ನಾನು ಉಮರ್ ಶರೀಫ್, ಒಂದೇ ನಿಮಿಷ ಕೇಳಿಸ್ಕೊಳ್ಳಿ. ಇಲ್ಲಿ ಗೋಹತ್ಯೆ ವಿಷಯ ಆಗಲಿ, ಮಸೀದಿ ಮಂದಿರಗಳ ವಿಷಯ ಆಗಲಿ, ಕಾನೂನಿನ ಮೂಲಕ ರಕ್ಷಣೆ ತಗೋ, ಅದು ಭಾವನೆಗಳ ವಿಷಯ, ಅದು ಧಾರ್ಮಿಕ ವಿಷಯ ಅಂದರೆ ಭಾವನೆಗಳ ವಿಷಯ.
ನೋಡಿ,
ಆ ಭಾವನೆಗಳ ಆಧಾರದ ಮೇಲೆ ಮಾತಾಡಬೇಕು. ಇವತ್ತು ಈ ಸಮಸ್ಯೆ ಯಾಕೆ ಬಂದ್ಕೊಂಡು ನಿಂತ್ಕೊಂಡಿದೆ ಅಂತಂದರೆ, ನೀವು ಹೇಳಿದ್ರಲ್ಲ, ಆಗಿನ ರಾಜರು ಏನೋ ಮಾಡಿದ್ರು, ಆಗ ಹಂಗೆ ಕಾನೂನಿತ್ತು, ಆವಾಗ ಏನು ಮಾಡಿದ್ರು ನಡೀತಿತ್ತು, ಮಾಡಿಬಿಟ್ಟಿದ್ದಾರೆ. ಹೀಗೆ ಮಾಡಿದರು ಅನ್ನುವುದನ್ನು ಲಿಸನ್ ಉಮರ್ ಶರೀಫ್ರೆ, ಹೀಗೆ ಮಾಡಿದರು ಅನ್ನೋದನ್ನು ಇವತ್ತಿನ ತಲೆಮಾರಿಗೆ ಯಥಾವತ್ತಾಗಿ ಹೇಳಿಬಿಟ್ಟಿದ್ರೆ ಸಮಸ್ಯೆನೇ ಇರ್ತಿರ್ಲಿಲ್ಲ. ಈಗ ಭಟ್ಕಳದ ಚಿನ್ನದ ಪಳ್ಳಿ ಮಸೀದಿ, ಒಂದೇ ನಿಮಿಷ Umar Sharif, Umar Sharif listen to me.
ಶಶಾಂಕ ಮತ್ತೆ ಹರ್ಷವರ್ಧನ್ ನಡುವೆ ಯುದ್ಧ ನಡೀತು, Buddhist temples ಕೆಡವಿದ್ರು.
Umar Sharif ಅವರೇ,
ಇವಾಗ ಅದನ್ನ ವಾಪಸ್ ಕೊಡಕ್ಕಾಗತ್ತಾ? ಆಗಲ್ಲ ಅಲ್ಲ.
ಉಮರ್ ಶರೀಫ್ ಅವರೇ, you are not Abdul Razak, please.
Same thing. Non Abdul Razak ಹೇಗೆ ನಾನು ಮಾತಾಡ್ತಿಲ್ಲ, ನಾನು ಕ್ಲಿಯರ್ ಆಗಿ ನಿಮ್ಮ ಹತ್ರ ಪ್ರಶ್ನೆ ಮಾಡ್ತಾ ಇದೀನಿ.
ಹಾಂ, ನಾವು ಒಂದೊಂಚೂರು ಕೇಳಿಸ್ಕೊಳ್ಳಿ, ನಾನು ಹೇಳ್ತಾ ಇರೋದು ಕೇಳಿಸ್ಕೊಳ್ಳಿ ಇಲ್ಲಿ.
ನೋಡಿ, ಬುದ್ಧಿಸ್ಟ್ ವಿಹಾರಗಳನ್ನು ಆಗಿನ ಕಾಲದಲ್ಲಿ ಕೆಡವಿರುವಾಗ ಇವತ್ತು ಅದನ್ನ ವಾಪಸ್ ಕೊಡಕ್ಕಾಗತ್ತಾ?
ಒಂದು ಉಮರ್ ಶರೀಫ್, ವಾಪಸ್ ಕೊಡಕ್ಕಾಗೋದಿಲ್ಲ, ವಾಪಸ್ ತಗೊಳ್ಳೋ ಬಗ್ಗೆ ಮಾತಾಡಬಾರ್ದು. ಅವ್ರದ್ದೊಂದು ಅಭಿಪ್ರಾಯ ಇದೆ, ಆ ಅಭಿಪ್ರಾಯ ಚರ್ಚೆಗೊಳಪಡಬೇಕು.
ಹಾ ಹಾ
ಮಿಡಿವಿಯಲ್ ಪೀರಿಯಡ್ನಲ್ಲಿ ಒಂದು ನಿಮಿಷ
ಚರ್ಚೆ ಮಾಡ್ಕೊಳ್ಳಿ, ಯಾಕೆ ಬೇಡ ಅಂತ ಹೇಳ್ತಿಲ್ಲ. ಆದ್ರೆ ಮಾತಾಡುವ ಲ್ಯಾಂಗ್ವೇಜ್ ಇರ್ಬೇಕಲ್ಲ, ಎಂತವ್ರು ಮಾತಾಡ್ಬೇಕು? ಇವಾಗ ಅನಂತ್ ಕುಮಾರ್ ಹೆಗಡೆ ಅಂತವ್ರು ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದ್ರಲ್ಲ.
ಉಮರ್ ಶರೀಫ್, ಉಮರ್ ಶರೀಫ್, ಉಮರ್ ಶರೀಫ್, ಕೆಲವರು ಹೇಳ್ತಾರೆ 30,000 ಹಿಂದೂ ದೇವಾಲಯ, 35,000, ಯಾರೋ ಹೇಳ್ತಾರೆ 42,000 ಹಿಂದೂ ದೇವಾಲಯಗಳನ್ನು ಒಡೆಯಲಾಗಿದೆ ಅಂತ. ಅದೆಲ್ಲದರ ಬದಲು ಅಯೋಧ್ಯ, ಕಾಶಿ, ಮಥುರಾ ಈ ಮೂರನ್ನ ಸೌಹಾರ್ದತೆಯಿಂದ ಮುಸ್ಲಿಂ ಸಮುದಾಯ ಬಿಟ್ಟುಕೊಡಬೇಕು, ಉಳಿದ ಮಸೀದಿಗಳ ವಿಷಯಕ್ಕೆ ಹಿಂದೂ ಸಮುದಾಯ ಹೋಗಬಾರ್ದು ಅನ್ನೋದು ರೀತಿದು ಒಂದು ಚರ್ಚೆ ಇದೆ. ಆ ಚರ್ಚೆ ಆಗಬೇಕು ಅಂತ ನಾನು ಹೇಳೋದು.
ಇಲ್ಲ,
ಆ ಚರ್ಚೆ ಆಗಬೇಕು.
ಆ ಚರ್ಚೆಯನ್ನ ಕೋರ್ಟ್ ಇದೆ.
ಅದರ ಜೊತೆಗೆ Umar Sharif, listen to me Umar Sharif, ದಯವಿಟ್ಟು ಇತಿಹಾಸವನ್ನ ಇತಿಹಾಸದಲ್ಲಿ ಹಿಂಗಿಂಗ್ ಆಗಿತ್ತು ಅಂತ ಯಥಾವತ್ತಾಗಿ ಹೇಳಿಬಿಟ್ರೆ ಇವತ್ತಿ ಸಮಸ್ಯೆನೇ ಇರೋದಿಲ್ಲ. ಯಾಕ್ರಿ ಕೋರ್ಟ್ ಆದೇಶ ಕೊಡಬೇಕು? ಕೋರ್ಟ್ ಯಾಕೆ ಆದೇಶ ಕೊಡಬೇಕು? ಆ ಕಾಶಿ ವಿಶ್ವನಾಥನ ಪಕ್ಕದ ಜ್ಞಾನವ್ಯಾಪಿ ಮಸೀದಿನ ಮಂದಿರನ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಕಮಿಷನರ್ನ ಯಾಕೆ ನೇಮಕ ಮಾಡಬೇಕು?
ಆಧಾರ ಬೇಕಾಗಿರತ್ತೆ, ಅದಕ್ಕೆ ಕೋರ್ಟ್ ಬೇಕಾಗಿರತ್ತೆ, ಆಧಾರ ಬೇಕು.
ಇತಿಹಾಸದಲ್ಲಿ ಹಿಂಗಿಂಗ್ ಆಗಿದೆಯಪ್ಪ.
ಎಲ್ಲಿ ಡಿಸ್ಪ್ಯೂಟ್ ಆದ್ರೂ ಕೋರ್ಟ್ ಮೂಲಕ ಸಾಲ್ವ್ ಮಾಡೋದೇ ಶ್ರೇಷ್ಠ.
ಇಲ್ಲಿ ಒಂದು ನಿಮಿಷ, ಉಮರ್ ಶರೀಫ್ ಉಮರ್ ಶರೀಫ್ ಉಮರ್ ಶರೀಫ್, ಈ ಪಾಯಿಂಟನ್ನು ನೀವು ಕೇಳಿಸ್ಕೊತಾನೂ ಇಲ್ಲ, ಒಂದು ಪಾಯಿಂಟನ್ನು ನೀವು ಕೇಳಿಸ್ಕೊತಾನೂ ಇಲ್ಲ, ನಾನು ವೀಕ್ಷಕರಿಗೆ ಹೇಳೋದಕ್ಕೂ ಬಿಡ್ತಿಲ್ಲ.
ನೋಡಿ, ಇವಾಗ ಒಂದು ದೇವಾಲಯನ ಕೊಡೋದ್ ಮೂಲಕ ಸಮಸ್ಯೆ ಪರಿಹಾರ ಆಗೋದಿಲ್ಲ. ಇವತ್ತು ನೋಡಿ ಎಷ್ಟೋ
ಲಿಸನ್ ಟು ಮೀ, ದಯವಿಟ್ಟು ಕೇಳಿಸ್ಕೊಳ್ಳಿ ಒಂದ್ಸಲ. ನಡೆದಿದ್ದನ್ನು ನಡೆದಂತೆ ಯಥಾವತ್ತಾಗಿ ಹೇಳಿಬಿಟ್ಟಿದ್ರೆ ಈ ಭಾಷಣಗಳಿಗೆ ಭಾಷಣದ ಅವಶ್ಯಕತೆನೇ ಇರೋದಿಲ್ಲ. ಈ ಭಾಷಣಗಳನ್ನು ಯಾರೂ ಆಶ್ಚರ್ಯಚಕಿತರ ಕೇಳಿಸ್ಕೊಳ್ಳೋದು ಇಲ್ಲಪ್ಪ. ಹೌದ್ರಿ, ಇತಿಹಾಸದಲ್ಲಿ ಹಿಂಗೆ ನಡೆದಿತ್ತು ಅಂತ. ಆದರೆ ಓದಿಸಿದ್ದೇನೆಂದರೆ, ಸರ್ ನಾನೇ ಓದಿದ್ದೀನಿ ಭಾರತೀಯ ವಾಸ್ತುಶಿಲ್ಪಕ್ಕೆ ಔರಂಗಜೇಬನ ಕೊಡುಗೆಗಳು ಅಂತ. ನೀವು ಆ ಇತಿಹಾಸ ಓದಿ ಮತ್ತು ಇಂಥ ಭಾಷಣಗಳನ್ನು ಕೇಳಿದಾಗ ಇನ್ನೇನಾಗುತ್ತೆ?
ನೋಡಿ, ಒಂದ್ ಸಿಂಪಲ್ ನಾನು ಹೇಳ್ಕೊತೀನಿ ಅಜಿತ್ ಅವರೇ. ಇವಾಗ ಕಾನೂನು ಮೂಲಕ ಒಂದ್ ವೇಳೆ ರಾಮ ಮಂದಿರ ಹೇಗೆ ಹಿಂದೂ ಸಮಾಜಕ್ಕೆ ಸಿಕ್ತೋ ಅದೇ ರೀತಿ ನಿಮ್ ಎಷ್ಟೇ ಮಂದಿರಗಳು ನೀವು ತಗೊಂಡ್ರು ನಮ್ಗೆ ತೊಂದ್ರೆ ಇಲ್ಲ. ಆದ್ರೆ ಪ್ರಚೋದನಕಾರಿ ಹೇಳಿಕೆ ಕೊಟ್ಬಿಟ್ಟು ಅಲ್ಲಿ ಧ್ವಂಸ ಮಾಡೋ ರೀತಿಯಲ್ಲಿ ಮಾಡಿದ್ರೆ, ಅದು ಕಾನೂನು ವಿರುದ್ಧವಾಗಿ ಕೆಲಸ ಮಾಡಕ್ಕೆ ಪ್ರಚೋದನೆ ಮಾಡಿದ್ರೆ ಅವ್ರನ್ನ ಬಂಧಿಸಬೇಕಾಗಿರುತ್ತೆ. ಅದು ಅನಂತ್ ಕುಮಾರ್ ಹೆಗಡೆ ಆಗ್ಲಿ ಇಲ್ಲ ಬೇರೆ ಯಾರಾಗ್ಲಿ, ಯಾರಾದ್ರೂ ಪ್ರಚೋದನಕಾರಿ ಹೇಳಿಕೆ ಕೊಟ್ಟು ಅಲ್ಲಿ ಅದ್ರ ಮೂಲಕ ಎಲ್ಲಾದ್ರೂ ಒಂದು ಕಡೆ ಅನಾಹುತ ಆದ್ರೆ ಅಂತವ್ರನ್ನ ಬಂಧಿಸಲೇಬೇಕು. ಅದ್ರಲ್ಲಿ ಎರಡು ಮಾತು ಇಲ್ಲವೇ ಇಲ್ಲ. ಕಾನೂನು ಮೂಲಕ ನಿಮ್ಗೆ ಬೇಕಾಗಿರುವ ಯಾವುದೇ ದೇವಾಲಯ ಆಗ್ಲಿ ನೀವು ಹೋರಾಟ ಮಾಡಿ, ಬೇಡ ಅಂತ ಹೇಳಲ್ಲ. ನೀವು ನ್ಯಾಯದ ಆ ಒಂದು ಕಾನೂನು ಬದ್ಧವಾಗಿ ಕೆಲಸ ಮಾಡಿ, ನಾವು ಬೇಡ ಅಂತ ಹೇಳಲ್ಲ. ಬಟ್ ಇವತ್ತು ನೆಲದ ಕಾನೂನಿಗೆ ಮರ್ಯಾದೆ ಕೊಡದೇ ಇರೋರಿಗೆ ಅವ್ರು ಸಂಸದರಾಗಿರಕ್ಕೆ ಅವ್ರಿಗೆ ಲಾಯಕ್ಕಿಲ್ಲ ಅಷ್ಟೇ.
ನೀವು ತುಂಬ ಸೂಪರ್ಫಿಷಿಯಲ್ ಮಾತಾಡ್ತಿದ್ದೀರಿ, ನಾನು ಫಂಡಮೆಂಟಲ್ಸ್ ನಾನು ಮಾತಾಡ್ತೀನಿ ಅಷ್ಟೇ.
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇರೋದು ಮಾತ್ರ ಅಷ್ಟೇ.
ಅಲ್ಲ, ಸಿದ್ದರಾಮಯ್ಯನವರೇ ಶ್ರೀರಾಮ ಮಂದಿರ ಕಟ್ಟಿದಾಗ, ಈಗ ಕಟ್ತಿರ್ತಕ್ಕಂಥ ಸಂದರ್ಭದಲ್ಲಿ, ಈಗ ಪ್ರಾಣ ಪ್ರತಿಷ್ಠಾಪನೆ ಆಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟೇ ನಮಗೆ ಮಂದಿರ ಕಟ್ಟೋಕೆ ಒಂದು ಜಡ್ಜ್ಮೆಂಟ್ ನಮ್ಮ ಪರ ಬಂದಿದ್ರು ಕೂಡ ಇವ್ರು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮಾತನಾಡ್ತಿದ್ದಾರೆ, ನೆಲದ ಕಾನೂನು ಅಂತ ಹೇಳ್ತಿದ್ದಾರೆ.
ಮೀರಾ ರಾಘವೇಂದ್ರ ಬಂದೆ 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 ರೀ, ಬಂದೆ ಬಂದೆ.
ಸಿದ್ದರಾಮಯ್ಯನವರು CM ಆಗಿದ್ರು ಕೂಡ ಅದನ್ನ ವಿವಾದಿತ ಸ್ಥಳ ಅಂತ ಬಿಂಬಿಸ್ತಾರಲ್ವಾ, ಅದೇ ಎಷ್ಟು ಸರಿ? ಅದಕ್ಕೆ ಇವ್ರಿಗೆ ಸಮ್ಮತಿ ಇದೆ, ಪರವಾಗಿಲ್ಲ. ಇವತ್ತು ಅನಂತಕುಮಾರ್ ಅವರೇ ಹೆಗಡೆ ಅವ್ರ ಬಾಯಲ್ಲಿ ಬಂದಿರತಕ್ಕಂಥ ಮಾತುಗಳು ಅನ್ಕಾನ್ಸ್ಟಿಟ್ಯೂಷನಲ್ ಅಲ್ಲ.
ನೀವೇನು ಹೇಳ್ತೀರಿ? ಇದು ಕರೆಕ್ಟಾ? ಇದು ಹೇಳಿಕೆ ಕರೆಕ್ಟು ಅಂತನಾ?
ನಾನೇ ಹೇಳೋದು ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಲ್ಲರಿಗೂ ಇದೆ. ಅವರು ಹೇಳಿರ್ತಕ್ಕಂಥ ರೀತಿ ಸರಿ ಇಲ್ಲದೆ ಇರ್ಬೋದು, ಬಟ್ ವಾಸ್ತವಾಂಶ ಇದೆ ಅಲ್ವಾ? ನಮ್ಮ ಮಂದಿರಗಳನ್ನ ಒಡೆದೇ ಮಸೀದಿ ಕಟ್ಟಿರ್ತಕ್ಕಂಥದ್ದು ಕಾರ್ಬನ್.
ಅಂದರೆ ಈಗ ಉಳಿದ ಮಸೀದಿಗಳನ್ನು ತಗೊಳ್ಳೋದೇ ನಿಜನಾ?
ಇವತ್ತು ದೇಶದಲ್ಲಿ ಹಲವಾರು ಅಲ್ಲ ಇಲ್ಲಿ ಕೇಳಿ, ಹಲವಾರು ಮಸೀದಿಗಳ ಕಾರ್ಬನ್ ಡೇಟಿಂಗ್ ಆದ್ರೆ ಎಲ್ಲ ಎಷ್ಟು ಬಹುತೇಕ ಮಸೀದಿಗಳು ಮಂದಿರ ಒಡೆದೇ ಕಟ್ಟಿರ್ತಕ್ಕಂಥದ್ದು ನಮ್ಮ ದೇಶದಲ್ಲಿ.
ಆಯ್ತು ಆಯ್ತು, ಈಗ ಅಷ್ಟು ಮಸೀದಿಗಳನ್ನು ವಾಪಸ್ ತಗೊಳ್ಳೋದೇ ನಿಜನಾ ನೀವು ಹೇಳೋದು?
ಕಾರ್ಬನ್ ಡೇಟಿಂಗ್ ಆಗ್ಲಿ, ಸತ್ಯಾಂಶ ಹೊರಗಡೆ ಬರ್ಲಿ, ಬೇಡ ಬೇಡ ಅಂತ ಹೇಳುವಂಥದ್ದು ಎಷ್ಟು ಸರಿ? ಸತ್ಯಾಂಶ ಹೊರಗೆ ಬರ್ಲಿ, ಅವ್ರು ಹೇಳಿರೋದ್ರಲ್ಲಿ ತಪ್ಪೇನಿದೆ? ನಾನು ಹೇಳೋದು ಅವ್ರು ಹೇಳಿರ್ತಕ್ಕಂಥ ವರ್ಷನ್ ಸರಿ ಸರಿ ಇಲ್ಲದೆ ಇರ್ಬೋದು, ಅಲ್ಲ ವರ್ಷನ್ ಸರಿ ಇಲ್ಲದೆ ಇರ್ಬೋದು, ಆಯ್ತಾ?
ಹಾಗಾದ್ರೆ ಮೋಹನ್ ಭಾಗವತ್ Bhagwat was wrong ಅನ್ಸುತ್ತೆ ನನಗೆ. ನೋ, RSSನ ಸರಸಂಘ ಚಾಲಕರು ಅವ್ರು ಹೇಳಿದ ತಪ್ಪಿರ್ಬೇಕು.
ಏಕವಚನದಲ್ಲಿ ಮಾತನಾಡಿರ್ತಕ್ಕಂಥದ್ದು ನಾನು ಕೂಡ ಖಂಡಿಸ್ತೀನಿ.
ಹಂಗಿದ್ರೆ ಅವ್ರು ಹೇಳಿದ ತಪ್ಪಿರ್ಬೇಕು.
ಆದ್ರೆ ಮಂದಿರ, ನಮ್ಮ ಮಸೀದಿಯನ್ನ ಒಡೆದು ಮಂದಿರವನ್ನ ಕಟ್ಟಿರ್ತಕ್ಕಂಥದ್ದು ಈಗ ಶ್ರೀರಂಗಪಟ್ಟಣದಲ್ಲಿ ಕಾಣ್ತಿರ್ತಕ್ಕಂಥದ್ದು, ಹೋಗಿ ನೋಡಿ ಕಾಣುತ್ತೆ ಅಲ್ಲಿ, ಅದನ್ನ ಹೇಳ್ತಿರ್ತಕ್ಕಂಥದ್ದು ಅವರು.
ಎಲ್ಲ ಮಸೀದಿಗಳ ಕೆಳಗೆ ಶಿವಲಿಂಗ ಹುಡುಕೋದಕ್ಕೆ ಹೋಗಬೇಡಿ.
ಅದರಲ್ಲಿ ತಪ್ಪೇನು ಹೇಳಿದ್ದಾರೆ ಅದರಲ್ಲಿ ಅವರು?
ಮೀರಾ ರಾಘವೇಂದ್ರ, ಹಾಗಾದ್ರೆ RSS ಸರಸಂಘ ಚಾಲಕರು ಹೇಳಿದ ತಪ್ಪಿರ್ಬೇಕು ಅಂತ ನಾನು ಹೇಳೋದು. ಎಲ್ಲ ಮಸೀದಿಗಳ ಕೆಳಗೆ ಶಿವಲಿಂಗ ಹುಡುಕೋದಕ್ಕೆ ಹೋಗಬೇಡಿ ಅಂದ್ರು.
ಅಲ್ಲ, ಅವ್ರ ವೈಯಕ್ತಿಕ ಅಭಿಪ್ರಾಯ ಅವ್ರು ಹೇಳ್ತಾರೆ.
He must be wrong.
ನನ್ನ ಅಭಿಪ್ರಾಯ ಏನು, ಕಾರ್ಬನ್ ಡೇಟಿಂಗ್ ಮಾಡಿದ್ರೆ ಎಲ್ಲ ಬಹುತೇಕ ಮಸೀದಿಗಳನ್ನ ಕೆಳಗಡೆ ನಮ್ಮ ಮಂದಿರದ ಮೇಲೆ ಅವರು ಮಸೀದಿ ಕಟ್ಟಿರ್ತಕ್ಕಂಥದ್ದು ಬೆಳಕಿಗೆ ಬರುತ್ತೆ. ಸತ್ಯಾಂಶ ಯಾಕೆ ಗೊತ್ತಾಗ್ಬಾರ್ದು? ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಹೇಳ್ತಾರಲ್ಲ ಇವರು, ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಬಗ್ಗೆ ಯಾಕೆ ಮುಂದಿನ ದಿನಗಳಲ್ಲಿ ಈಗ ರಾಮ ಮಂದಿರದ ಒಂದೇ ಕೇಸ್ ನಡೀತಾ ಇತ್ತು, ಈಗ ಕಾಶಿದು ನಡೀತಾ ಇದೆ, ಮಥುರಾದು ನಡೀತಾ ಇದೆ.
ನನ್ನ ಒಂದು
ಮುಂದಿನ ದಿನಗಳಲ್ಲಿ ಇನ್ನಷ್ಟು ಕಾನೂನಲ್ಲಿ ನಾವು ಅರ್ಜಿಗಳನ್ನು ಹಾಕಿದಾಗ, ಪೆಟಿಷನ್ ಫೈಲ್ ಮಾಡಿದಾಗ ಅಲೋ ಮಾಡಬಹುದು. ನಾಳೆ ಇದೇ ಪ್ಲೇಸಸ್ ಆಫ್ ವರ್ಷಿಪ್ ಆಕ್ಟ್ ಏನಿದೆ ಅದು ಅಮೆಂಡ್ಮೆಂಟ್ ಆಗ್ಬೋದು ಇನ್ನಷ್ಟು.
ಮೇಡಮ್, ಆ places of worship act was a silly thing done.
ಆಗಬಾರ್ದು ಅಂತ ಇಲ್ವಲ್ಲ, ಆಗಬಾರ್ದು ಅಂತ ಇಲ್ವಲ್ಲ, ಹಿಂದೆ ಮಾಡಿದ್ದೆ ಹಿಂದೆ ಇರೋದೇ ನಡ್ಕೊಂಡು ಹೋಗ್ಬೇಕು ಅಂತ ಹೇಳಿ.
ದಯವಿಟ್ಟು, it was a silly thing done. It was a silly thing done. I don't want even debate about that. ಅದ್ರ ಬಗ್ಗೆ ಅದೊಂದು ಸಿಲ್ಲಿ ಸ್ಟುಪಿಡ್ ಥಿಂಗ್ ಮಾಡಿಟ್ರಪ್ಪ. ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಅಯೋಧ್ಯೆಯನ್ನು ಹೊರತುಪಡಿಸಿ ಉಳಿದೆಲ್ಲ ಏನು ಧಾರ್ಮಿಕ ಸ್ಥಳಗಳು ಕೂಡ ಮೂಲ ಸ್ವರೂಪದಲ್ಲಿ 1947 ಆಗಸ್ಟ್ 15 ಹಂಗಿರ್ಬೇಕು, ಹಾಗೆ ಇರ್ಬೇಕಂತೆ.
ಅಲ್ಲ, ಅದು ಅಮೆಂಡ್ ಆಗ್ಬಾರ್ದು ಅಂತ ಇದೆಯಾ?
ಒಂದು ನಿಮಿಷ, ಹಾಗೆ ಇರ್ಬೇಕಂತೆ. ಆದರೆ ಪ್ರಾಚ್ಯವಸ್ತು ಇಲಾಖೆಗೆ ಸೇರಿದ ಕಟ್ಟಡಗಳು ಅದಕ್ಕೆ ಒಳಪಡೋದಿಲ್ವಂತೆ. ಈಗ ಹೆಂಗೆ ಪ್ಲೇಸಸ್ ಆಫ್ ವರ್ಷಿಪ್ ಆ್ಯಕ್ಟ್ ಇದ್ದಾಗಲೂ ಕೂಡ ಜ್ಞಾನವ್ಯಾಪಿ ಮಸೀದಿಯಲ್ಲಿ ಹೆಂಗಪ್ಪ ಸರ್ವೆಗೆ ಅವಕಾಶ ಮಾಡಿಕೊಟ್ರು ಅಂದರೆ ಪ್ರಾಚ್ಯವಸ್ತು ಇಲಾಖೆಗೆ ಬಂದಿದ್ದೀರಿ ಅದು.
ಹೇಗೆ ಕೋರ್ಟ್ ಹೇಗೆ ಮಾನ್ಯತೆ ಅಲ್ಲ, ಹಾಗೆ
ಆ ಲೆಕ್ಕಾಚಾರದ ಪ್ರಕಾರ.
ಒಂದು ಅಲ್ಲ, ಹೆಂಗೆ ಗೊತ್ತಾ ಅಜಿತ್, ಈಗ ನೋಡಿ, ಈ ದೇಶದಲ್ಲಿ ಯಾವ ದೇವಸ್ಥಾನ ಯಾರ ಮೇಲೆ ಕಟ್ಟಿದ್ರು, ಯಾವ ಮಸೀದಿ ಮೇಲೆ ಯಾವ ದೇವಸ್ಥಾನ ಕಟ್ಟಿದ್ರು, ಯಾವ ಬುದ್ಧನ ದೇವಸ್ಥಾನದ ಮೇಲೆ ಹಿಂದೂ ದೇವಸ್ಥಾನ ಕಟ್ಟಿದ್ರು ಅನ್ನೋದು ಚರ್ಚೆಗೆ ಹೋದರೆ ಸಾವಿರಾರು ವರ್ಷಗಳ ಹಿಂದೆ ಹೋಗಬೇಕು. ಒಂದು ರಾಜೀವ್ ಗಾಂಧಿಯವರ ಒಂದು ಸ್ಟೇಟ್ಮೆಂಟು, ಮತ್ತು ಈಗ ಹೇಳಿರ್ತಕ್ಕಂಥ ಮೋಹನ್ ಭಾಗವತ್ ಅವ್ರ ಸ್ಟೇಟ್ಮೆಂಟು, ಎಲ್ಲವನ್ನು ಈಗ ಮೋದಿಯವರು ನಡ್ಕೊಂಬಂದಂಥ ಅಯೋಧ್ಯೆ ವಿಚಾರದಲ್ಲಿ ರೀತಿ ಮೂರು. ಒಂದು, ರಾಜೀವ್ ಗಾಂಧಿಯವರು ಏನು ಹೇಳಿದ್ರು ಅವತ್ತಿನ ಕಾಲದಲ್ಲಿ, ಮಂದಿರ ಹೋಗಿ ಗೇಟ್ ಓಪನ್ ಮಾಡಿಸಿದಾಗ ಎಲ್ಲರ ಸಮ್ಮತಿಯೊಂದಿಗೆ ರಾಮ ಮಂದಿರ ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದರು ಒಂದು.
ಹೌದು,
ಎರಡನೇದು, ಮೋಹನ್ ಭಾಗವತರು ಏನು ಹೇಳಿದ್ದಾರೆ, ಎಲ್ಲ ಮಸೀದಿಗಳ ಕೆಳಗಡೆ ನೀವು ಶಿವಲಿಂಗ ಹುಡುಕಬೇಡಿ ಅಂದರೆ ಅರ್ಥ ಏನು ಅಂದರೆ, ಕೋಮು ಸೌಹಾರ್ದತೆಯಿಂದ ಹೋಗೋಣ, ಎಲ್ಲರೂ ಒಟ್ಟಿಗೆ ಹೋಗೋಣ, ಇದನ್ನ ಅಲ್ಲೆಲ್ಲ ಹುಡುಕಿ ಸುಮ್ಮನೆ ಗಲಾಟೆ ಮಾಡಿಸ್ಬೇಡಿ ಅಂತ.
ಶಿವಲಿಂಗ ಹುಡುಕಬೇಡಿ.
ಎರಡನೇದು, ಮೋದಿಯವ್ರು ಏನು ಮಾಡಿದ್ರು, 30-40 ವರ್ಷದ ಹೋರಾಟ, 800 ವರ್ಷ 500 ವರ್ಷಗಳ ಹೋರಾಟ, ಕಾನೂನು ರೀತಿಯಲ್ಲಿ ರಾಮ ಮಂದಿರ ಹೇಗೆ ಕಟ್ಟಬೇಕು ಅನ್ನೋದಕ್ಕೆ ಒಂದು ಕಾನೂನು ರೀತಿಯ ಹೋರಾಟ ಆಗಿ ಆ ಸಂಘಟನೆಯವರು, ಆ ಟ್ರಸ್ಟ್ನವರೆಲ್ಲ ಹೋರಾಟ ಮಾಡಿ ಸುಪ್ರೀಂ ಕೋರ್ಟಿಂದ ಒಂದು ಡಿಸಿಷನ್ ತಗೊಂಡು ಕಟ್ಟಿದ್ರು. ಯಾರಾದರೂ ಮಾತಾಡಿದ್ರಾ? ಮುಸಲ್ಮಾನರು ಕೂಡ ಖುಷಿಪಟ್ಟರು. ಒಂದು
ಗಂಗಾಧರ ಮೂರ್ತಿ
ಅದೇನೇ
ಅಂದರೆ ಯಾವಾಗಲೂ
ಒಂದಂದ್ರೆ
ಇದ್ರೂ
ಕೂಡ
ನೀವು ಸೂಪರ್ಫಿಷಿಯಲ್ ಚರ್ಚೆ ಮಾಡ್ತಿರೋದು.
ಅಲ್ಲ ಅಲ್ಲ ನಾನು ಅನಂತ್ ಕುಮಾರ್ ಹೆಗ್ಡೆ, ಅಲ್ಲ ಒಂದ್ ನಿಮಿಷ, ನಾನು ಅನಂತ್ ಕುಮಾರ್ ಹೆಗ್ಡೆ ಅವ್ರ ಬಗ್ಗೆ ಹೇಳಲೇಬೇಕು.
ಒಂದೇ ನಿಮಿಷ.
ಯಾಕಂದ್ರೆ ಅವರು ಅಧಿಕಾರ ಕಂಡುಕೊಂಡವರಲ್ಲ. ನಿಮಗೆ ಗೊತ್ತು ರಾಷ್ಟ್ರಪತಿ ಚುನಾವಣೆಯಲ್ಲಿ ಅವರು ಏನ್ ಮಾಡಿದ್ರು ಅಂತ ಹೇಳಿ. ಅವರಿಗೆ ಧರ್ಮ ಮುಖ್ಯ, ಆಮೇಲೆ ರಾಜಕಾರಣ ಮುಖ್ಯ. ಆ ಅಧಿಕಾರವನ್ನ ಅವರು ಜನ ಆರಿಸಿದಾರ್ರಿ, ಅವರು ಜನ ಆರಿಸಿದಾರೆ ಅವರಿಗೆ, ಜನ ಆರಿಸಿದಾರೆ ಅವರಿಗೆ.
ರಾಜಕಾರಣ ಬಿಟ್ಬಿಡೋದು ಒಳ್ಳೇದು, ಇಲ್ಲ ರಾಜಕಾರಣ ಬಿಟ್ಬಿಡೋದು ಒಳ್ಳೇದು, ಧರ್ಮ ಕಾರ್ಯ ಮಾಡ್ಕೊಂಡು ಆರಾಮಾಗಿರ್ಬೇಕಪ್ಪ.
ಹುಬ್ಬಳ್ಳಿ ಈದ್ಗಾ ಮೈದಾನದಲ್ಲಿ ರಾಷ್ಟ್ರಧ್ವಜ ಹಾರಿಸಿದವರು ಅನಂತಕುಮಾರ್ ಹೆಗಡೆ ಅವರು.
ಸಂವಿಧಾನ ಚೌಕಟ್ಟು ಇದ್ದಾರೆ.
ಆವಾಗ ಜೈಲ್ಗೆಲ್ಲ ಹೋಗಿ ಹೊಡೆತ ತಿಂದಿದ್ದಾರೆ, ಸ್ಪೈನಲ್ ಕಾರ್ಡ್ ಮುರಿದಿದೆ ಅವರು, ಎಷ್ಟು ವರ್ಷ ಬೆಡ್ ರಿಡನ್ ಆಗಿದ್ದವರು ಅವರು. ಆದ್ರೂ ಕೂಡ ಅವ್ರು ಇವತ್ತು ಧರ್ಮದ ಪರ ನಿಂತ್ಕೊಂಡು ಮಾತನಾಡ್ತಾರೆ ಅಂತಂದ್ರೆ ಅವ್ರಿಗೆ ರಾಜಕೀಯಕ್ಕಿಂತ ಹೆಚ್ಚಾಗಿ ಅವರಿಗೆ ಧರ್ಮ ಮುಖ್ಯ. ನಮ್ಮ ಹಿಂದೂ ದೇವಾಲಯಗಳನ್ನ ಒಡೆದಿರ್ತಕ್ಕಂಥ ಆಕ್ರೋಶ ಇದೆ, ಕುದಿಯದ ರಕ್ತ ಹಿಂದುವಿನ ರಕ್ತ ರಕ್ತವೇ ಅಲ್ಲ ಅಂತ ಮಾತನಾಡ್ತಾರೆ ಅವರು. ಅವ್ರು ಅದೇ ಅವ್ರ ಅಭಿಪ್ರಾಯ ಅದು. ಅವ್ರ ಮೇಲೆ ಕೇಸ್ ಮಾಡಿದ್ರು ಅವ್ರು ಜೈಲಿಗೆ ಹೋಗಕ್ ರೆಡಿ ಇದ್ದಾರೆ, ಅವ್ರು ಏನೇ ಬಂದ್ರು ಅನುಭವಿಸೋಕ್ ರೆಡಿ ಇದ್ದಾರೆ.
ಒಂದು ನಿಮಿಷ ಇರಿ Prashant, you wanted to add something, you wanted to add.
ಆಗಿದ್ದಾಗ ತಪ್ಪೇನಿದೆ? ಅಲ್ಲ, ನಾನು ಹೇಳುವಂಥದ್ದು
ಒಂದು
ನನಗೆ ಗೊತ್ತಿಲ್ಲ.
ಬೇರೆ ರಾಜಕಾರಣಿಗಳಿಗೂ ಅನಂತ್ ಕುಮಾರ್ ಹೆಗಡೆ ಅವ್ರಿಗೂ ಬಹಳಷ್ಟು ವ್ಯತ್ಯಾಸ ಇದೆ, ಬಹಳ ವ್ಯತ್ಯಾಸ ಇದೆ.
ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇರಿ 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 ಮೀರಾ ಮೀರಾ ಭಾಳ ವ್ಯತ್ಯಾಸ ಇದೆ, ಭಾಳ ವ್ಯತ್ಯಾಸ ಇದೆ.
ಹಂಗ್ ಮಾಡ್ಬೇಕು, ಹಿಂಗ್ ಅವ್ರನ್ನ ಡೈರೆಕ್ಟ್ ಮಾಡಕ್ಕಾಗಲ್ಲ ಯಾರುನು, ಅವ್ರನ್ನ ಯಾರು ಡೈರೆಕ್ಟ್ ಮಾಡಕ್ಕಾಗಲ್ಲ, ಡಿಕ್ಟೇಟು ಮಾಡ್ಲಿಕ್ಕೆ ಆಗೋದಿಲ್ಲ, ಡಿಕ್ಟೇಟು ಮಾಡ್ಲಿಕ್ಕಾಗಲ್ಲ, ಡಿಕ್ಟೇಟು ಮಾಡ್ಲಿಕ್ಕಾಗಲ್ಲ ರೀ ಅವರು.
ಅದು ನೋ ಡೌಟ್, ಅದು ಎಲ್ರಿಗೂ ಗೊತ್ತಿರುವಂಥದ್ದು. ಅದ್ರ ಬಗ್ಗೆ ಭಿನ್ನಾಭಿಪ್ರಾಯನೇ ಇಲ್ಲ ಯಾರಿಗೂ, ಅದ್ರ ಬಗ್ಗೆ ಯಾರಿಗೂ ಭಿನ್ನಾಭಿಪ್ರಾಯ ಇಲ್ಲ. ಬೇರೆ ರಾಜಕಾರಣಿಗಳಿಗೂ ಅನಂತಕುಮಾರ್ ಹೆಗಡೆಯವರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ, ಅದರ ಬಗ್ಗೆ ಯಾರ್ದು ಭಿನ್ನಾಭಿಪ್ರಾಯ ಇಲ್ಲ. ಎಸ್ ಪ್ರಶಾಂತ್.
ನನಗೆ ಈ ಕಾಶಿ ವಿಷಯ ಶುರು ಆದಮೇಲಿಂದ ನನಗೊಂದು ಜಿಜ್ಞಾಸೆ ಇದೆ.
ಹ್ಞೂ
ಈಗ ರಾಮ ಮಂದಿರದ ಹೋರಾಟ ಯಾಕೆ ಕೋರ್ಟ್ಗಳು ಆ ತೀರ್ಪನ್ನು ಕೊಡ್ಲಿಕ್ಕೆ, ಈಗ ಅಲಹಾಬಾದ್ ಹೈಕೋರ್ಟ್ ತೀರ್ಪನ್ನು ಕೊಡ್ತು, ನಂತರ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಡ್ತು, ಅದು ವಿವಾದಿತ ಕಟ್ಟಡ ಅಲ್ಲಿ ಬಿತ್ತು.
ಹ್ಞೂ
ಉಳಿದ ವಿಷಯದಲ್ಲಿ ಕೋರ್ಟ್ಗಳ ತೀರ್ಮಾನವನ್ನು ಕೊಡ್ಲಿಕ್ಕೆ ಸಾಧ್ಯವಾ ಅಂತಕ್ಕಂಥದ್ರ ಬಗ್ಗೆ ನನಗೊಂದು ಹೆಂಗೆ ಏನಂತ ತೀರ್ಮಾನ ಕೊಡ್ತೀರಿ?
ಎಸ್, ಹಾಂ, ಓಕೆ. ತೀರ್ಮಾನ ಕೊಡೋದಂತಲ್ಲ ನಾನು.
ಅಲ್ಲ, ನಾನು ಹೇಳೋದು ನೀವು ಎಲ್ಲವನ್ನ ಎಲ್ಲವನ್ನ ರೀಕ್ಲೇಮ್ ಮಾಡ್ಕೊಳ್ಬೇಕು ಅಂತ ಬಯಸ್ತಾರಲ್ವಾ?
ಹಾಂ, ಅಂದರೆ ಈಗಲೂ ಅಲ್ಲಿ ಆ ಕಟ್ಟಡ ಇರುವಾಗ, ಈಗಲೂ ಆ ಕಟ್ಟಡ ಇರುವಾಗ
ಕೊನೆಗೆ ಹೇಗೆ ಕೋರ್ಟ್ಗಳ ನೀವು ಅದನ್ನು ಮಾತುಕತೆಯ ಮೂಲಕ ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಹೊರತು
no, if you ask me personally ಅಲ್ಲ, ಜ್ಞಾನವ್ಯಾಪಿ ಮಸೀದಿ ಆ ವಿಷಯ ಕೋರ್ಟ್ನಲ್ಲಿದೆ. ಈಗ ಕೋರ್ಟಿನ ತೀರ್ಮಾನ ಬಂದ ಮೇಲೆ ಅಕಸ್ಮಾತ್ ಬಂದರೆ ಮಸೀದಿಯನ್ನು ಕೆಡವಿ ಅದರ ಮೇಲೆ ಮಂದಿರ ಕಟ್ಟೋದಲ್ಲ, it has to be a museum.
ಅಲ್ಲ, ಈಗ ಏನು ಗೊತ್ತಾ ಅಜಿತ್, ಹಂಗಲ್ಲ ನೀವು ಹೇಳೋದು. ಈಗ ನಾವು ನೀವು
11ನೇ ಶತಮಾನದಿಂದ 17ನೇ ಶತಮಾನದ ತನಕ ಈ ದೇಶದಲ್ಲಿ ಒಂದು ಹಾಲೋಕಾಸ್ಟ್ ನಡೆದಿದೆ, ಅದರದ್ದು ಉದಾಹರಣೆಯಾಗಿ ಇಲ್ಲಿದೆ ನೋಡ್ರಿ ಅಂತ. ಯಾರು ಅದಕ್ಕೆ ಈಗಿನ ಜನ್ರೇಷನ್ ಯಾವುದು ರೆಸ್ಪಾನ್ಸಿಬಲ್ ಅಲ್ರಿ. ಪ್ರಶಾಂತ್ ನಾಥ್ ಅವ್ರು ಜರ್ಮನಿಗೆ ಹೋದಾಗ ಅದನ್ನ ಹೇಳ್ತಾ ಇದ್ರು, ಹಿಟ್ಲರ್ ಮಾಡಿಸಿದ ನರಮೇಧದ ಕುರುಹುಗಳನ್ನು ಇಟ್ಟಿದ್ದಾರೆ ಅವರು. ಹಿಟ್ಲರ್ ಅಂತ ಒಬ್ಬ ದುಷ್ಟ ಇದ್ದ ನಮ್ಮಲ್ಲಿ, ಮ್ಯೂನಿಕ್ ಹತ್ರ ಹಿಟ್ಲರ್ ಅನ್ನೋ ದುಷ್ಟ ಇದ್ದ, ಗ್ಯಾಸ್ ಚೇಂಬರ್ ಮಾಡ್ದ, ಯಹೂದಿಗಳನ್ನು ಕೊಂದ ಅಂತ ಪ್ರವಾಸಿಗರನ್ನ ಕರ್ಕೊಂಡೋಗಿ ತೋರಿಸ್ತಾರೆ ಅವರು.
ಡಕಾವಲ್ಲಿ ಮ್ಯೂನಿಕ್ ಹತ್ರ.
ಹಿಟ್ಲರ್ ನಮ್ಮವನು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋನು ಯಾವನು ಜರ್ಮನ್ ಇಲ್ಲ ಅಲ್ಲಿ, ಒಬ್ಬ ದುಷ್ಟ ಇದ್ದಾರೆ ನಮ್ಮಲ್ಲಿ ಅಂತಾರೆ. ಮತ್ತು ಹಿಟ್ಲರ್ ಹಂಗೆ ಮಾಡಿದ್ದ ಅನ್ನುವ ಕಾರಣಕ್ಕೆ ಈಗಿನ ಯಹೂದಿಗಳು ಯಾರು ಜರ್ಮನ್ರನ್ನು ದ್ವೇಷ ಮಾಡೋದಿಲ್ಲ. ಅವನೊಬ್ಬ ದುಷ್ಟ ಇದ್ದಾರೆ, ಈಗಿನ ಜರ್ಮನ್ಗಳು ಯಾಕೆ ಆನ್ಸರೇಬಲ್ಲು ಅಂತಾರೆ. ಆದರೆ ಜರ್ಮನಿಯಲ್ಲಿ ಅದೆಲ್ಲವನ್ನೂ ಮುಚ್ಚಿ ಹಾಕಿ ಜರ್ಮನಿಯ ಏಳಿಗೆಗೆ ಹಿಟ್ಲರ್ನ ಕೊಡುಗೆಗಳು ಅಂತ ಏನಾದ್ರು ಪುಸ್ತಕದಲ್ಲಿ ಓದಿಸಿ ಬಿಟ್ಟಿದ್ರೆ ಇವತ್ತಿಗೂ ಯಹೂದಿಗಳು ಮತ್ತು ಜರ್ಮನರು ಬಡದಾಡ್ಕೊಂಡೇ ಇರ್ತಿದ್ರು, ತಿಳ್ಕೊಂಬಿಡಿ, ಇವತ್ತಿಗೂ ಬಡದಾಡ್ಕೊಂಡೇ ಇರ್ತಿದ್ರು.
ಅಲ್ಲ ಅಜಿತ್ ಭಟ್, ಅದು that was concentration camp.
ಹಾಂ, ಕಾನ್ಸಂಟ್ರೇಷನ್ ಕ್ಯಾಂಪ್.
ಇಲ್ಲಿ ಎರಡು ಧರ್ಮದ ಕೇಂದ್ರಗಳಿವೆ.
ಎಸ್.
ಈಗ ಅದು ಸರಿಯಪ್ಪ, ಮಕ್ಕಾ ಮದೀನಾ ಅಲ್ ಅಕ್ಸಾದ ರೀತಿಯಲ್ಲಿ ಅತ್ಯಂತ ಪವಿತ್ರ ಮುಸ್ಲಿಮರಿಗೆ ಅಂತಕ್ಕಂಥ ಮಸೀದಿಗಳು ಇಲ್ಲದೇ ಇರ್ಬೋದು. ನನ್ನ ಜಿಜ್ಞಾಸೆಯನ್ನು ನಾನು ಹೇಳ್ತಾ ಇದ್ದೆ.
ಹ್ಞೂ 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 ಹ್ಞೂ
ಆದರೆ ಅಲ್ಲೊಂದು ಮಸೀದಿ ಇದೆ. ಅಯೋಧ್ಯೆಯಲ್ಲಿ ಏನಿತ್ತು, ಅಲ್ಲಿ ವಿಗ್ರಹಗಳನ್ನು ಒಳಗಿಟ್ಟ ತಕ್ಷಣ ನಮಾಜ್ ಬಂದಾಗಿತ್ತು.
ಹ್ಞೂ
ವಿವಾದಿತ ಕಟ್ಟಡಗಳು ಅಲ್ಲಿ ಉರುಳಿ ಬಿತ್ತು. ಉರುಳಿ ಬಿದ್ದ ನಂತರ ನಿಮಗೊಂದು ಜಡ್ಜ್ಮೆಂಟ್ ಕೊಡ್ಲಿಕ್ಕೆ ಸಾಧ್ಯ ಆಯಿತು. ಕೋರ್ಟ್ಗಳು ಕೂಡ
ಹೌದು, ಅಲ್ಲೇನು ಇರಲಿಲ್ಲ, ಖಾಲಿ ಜಾಗದಲ್ಲಿ ಕಟ್ಕೊಳ್ಳಿ ಅಂದಂಗೆ ಸೋಮನಾಥ ಕಟ್ಟದಂಗೆ.
ಒಂದಪ್ಪ ನೀವು ಅದನ್ನು ರಿನೇಸನ್ಸ್ ಅಂತ ಕರಿತೀರೋ ಏನೋ ಕರಿತೀರಿ, ಆ ಕಾರಣಕ್ಕೋಸ್ಕರ ಮಂದಿರವನ್ನು ಕಟ್ಟಲಿಕ್ಕೆ ಸಾಧ್ಯ. ನನ್ನ ಪ್ರಶ್ನೆ ಅಂದರೆ, ಮಾತುಕತೆಯ ಮೂಲಕ ಈ ವಿವಾದವನ್ನು ಅಲ್ಲಿರೋ ಬರೀ ಮಂದಿರ ಇರಬೇಕು ಅಂತಕ್ಕಂಥ ರೀಕ್ಲೇಮನ ಮಾತುಗಳನ್ನು ಕೆಲವರೇನು ಆಡ್ತಾರೆ,
ಹ್ಞೂ ಹ್ಞೂ
ಅದು ಪ್ರಾಕ್ಟಿಕಲಿ is it possible? ನೀವು ಅದರ ಬಗ್ಗೆ ಒಂದು ಅಂದರೆ ನನಗನ್ಸುತ್ತೆ ಒಂದು ಯೋಚನೆಯ ಅವಶ್ಯಕತೆ ಇದೆ.
yes, correct. I have that question many. ತುಂಬ ತುಂಬ ಸಲ ಆ ಪ್ರಶ್ನೆ ಇದೆ. ನಾನು ಹೇಳಿದ್ನಲ್ಲ, ಅದೊಂದು it has to be a site to be visited by everybody, ಇತಿಹಾಸದಲ್ಲಿ ಆಸಕ್ತಿ ಇರುವಂಥವ್ರು.
ಬಟ್ ಅಲ್ಲಿ ನಮಾಜ್ ಬೀಳ್ತಾರೆ.
ಒಂದು ಸಣ್ಣ ಬ್ರೇಕ್ ಮುಗಿಸ್ಕೊಂಡು ವಾಪಸ್ ಬರ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.